ಪತ್ರಕರ್ತರಿಗೆ ಪ್ರತಿಷ್ಠಿತ BLDE ಸಂಸ್ಥೆಯ ವತಿಯಿಂದ ಹೆಲ್ತ್ ಕಾರ್ಡ್. ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ಪತ್ರಿಕಾ ದಿನಾಚರಣೆ ಸಂದರ್ಭದಲ್ಲಿ ಜಿಲ್ಲೆಯ ಪತ್ರಕರ್ತರಿಗೆ ತಮ್ಮ ಅಧ್ಯಕ್ಷತೆಯಲ್ಲಿರುವ ಪ್ರತಿಷ್ಠಿತ BLDE ಸಂಸ್ಥೆಯ ವತಿಯಿಂದ ಹೆಲ್ತ್ ಕಾರ್ಡ್ ಕೊಡುವುದಾಗಿ ಭರವಸೆ ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ಇಂದು ಸರಳ ಸಮಾರಂಭವೊಂದರಲ್ಲಿ ಹೆಲ್ತ್ ಕಾರ್ಡ್ ವಿತರಿಸಿದ್ರು. karnataka ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸಂಗಮೇಶ್ ಚೂರಿ, ಹಿರಿಯ ಪತ್ರಕರ್ತರಾದ ಮಹೇಶ್ ಶಟಗಾರ್, ಗುರು ಕಮತರ್, ಅಶೋಕ್ ಯಡಹಳ್ಳಿ, ಮೋಹನ್ ಕುಲಕರ್ಣಿ, ಡಿಬಿ ವಡವಡಗಿ, ಗುರುರಾಜ್ ಗದ್ದನಕೇರಿ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಹಾಗೂ ತಾಲೂಕು ಘಟಕಗಳ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಪತ್ರಕರ್ತರಿಗೆ ಹೆಲ್ತ್ ಕಾರ್ಡ್ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಸಾಂಕೇತಿಕವಾಗಿ ಕಾರ್ಡ್ ವಿತರಿಸಿ ಮಾತನಾಡಿದ ಸಚಿವ ಎಂಬಿ ಪಾಟೀಲ್, ಪತ್ರಕರ್ತರು ಕ್ಷೇಮವಾಗಿ ಆರೋಗ್ಯದಿಂದ ಕೆಲಸ ಮಾಡಬೇಕು. ಈ ಕಾರ್ಡ್ ಕೇವಲ ನಿಮ್ಮ ಮುಂಜಾಗ್ರತಾ ತಪಾಸಣೆ ಕುರಿತು ಉಪಯೋಗವಾಗಲಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಇದೆ ಎಂದು ಸಲಹೆ ನೀಡಿದರು. ರಾಮಚಂದ್ರ ಕಾಂಬಳೆ, ಸತ್ಯಂ ನ್ಯೂಸ್, ವಿಜಯಪುರ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.